Hi hello guys, welcome back to my channel Aru cakes and vlogs. ಇವತ್ತಂತೂ ನಾನು ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಆಚರಣೆ ನಾವು ಹೇಗೆಲ್ಲ ಮಾಡ್ತೀವಿ ಅನ್ನೋ vlogನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರಬಹುದು, ನಾನು ಹೊರಗಡೆ ಸಿಂಪಲ್ಲಾಗಿ ಒಂದು ರಂಗೋಲಿನ ಕೂಡ ನಾನು ಬಿಡಿಸ್ಕೊಂಡಿದ್ದೆ. ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ನಾನು ಎದ್ದಿದ್ದೆ ಫ್ರೆಂಡ್ಸ್. ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನಾನು ಆ ರಂಗೋಲಿ ಬಿಡಿಸ್ಕೊಂಡು ಸ್ನಾನ ಮುಗಿಸಿ ಅದ್ರ ನಂತರ ನಾನಿಲ್ಲಿ Pongal ಕೆಲಸ
Pongal ಮಾಡುವಂಥ ಕೆಲಸನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ನೀವು ನೋಡ್ತಾ ಇರಬಹುದು, ನಾನು Pongal ಮಾಡುವಂಥ ಪಾತ್ರೆಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ನೀಟಾಗಿ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾನು ಹಾಕಿದಂಥ ಹಾಲು
ಪೊಂಗಲೋ Pongal,
ಪೊಂಗಲೋ Pongal, ಪೊಂಗಲೋ Pongal,
ನೀರು ಏನಿದೆ ಎಷ್ಟು ಚೆನ್ನಾಗಿ ಉಕ್ಕಿ ಬರ್ತಾ ಇದೆ ನೋಡಿ. ಈ ಥರ ಉಕ್ಕಿ ಬರುವಾಗ ನಮಗೂ ಕೂಡ ಮನಸ್ಸಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ. ನಾನು ಈಗ ಹಾಲು ಇದು ರೀ ಈ ರೀತಿ ನಾವು
ಪೊಂಗಲೋ Pongal,
ಪೊಂಗಲೋ Pongal,
ಹಾಕಿರುವಂಥ ನೀರು ಚೆನ್ನಾಗಿ ಉಕ್ಕಿ ಬರಲಿ ಅಂತ
ಪೊಂಗಲೋ Pongal,
ಪೊಂಗಲೋ Pongal,
ನಾವು ಏನು ಪೋರ್ಷನ್ ತೊಗೊಂಡಿರ್ತೀವಲ್ಲ ಅದರಲ್ಲಿ ಒಂದು ಕಾಲು ಭಾಗದಷ್ಟು ಹಾಲನ್ನು ತೊಗೊಳ್ಬೇಕು.
ಪೊಂಗಲೋ Pongal.
ನಾನಿಲ್ಲಿ ಅರ್ಧ ಭಾಗದಷ್ಟೇ ಹಾಲನ್ನು ತಗೊಂಡು ಮಿಕ್ಸ್ ಮಾಡಿ ನಾನು ಹಾಕ್ಕೊಂಡಿದ್ದೀನಿ.
ಪೊಂಗಲೋ Pongal.
ಚೆನ್ನಾಗಿ ಸುತ್ತಲೂ ಉಕ್ಕಿ ಆದಮೇಲೆ ನಾನು ಇದಕ್ಕೆ ರೈಸನ್ನು ಸೇರ್ಕೊಂಡು ಸೇರಿಸ್ಕೊಂಡು ನಾನು ಇದನ್ನು Pongal ಮಾಡ್ಕೊಳ್ತಾ ಇದ್ದೀನಿ. ರೈಸು ಮತ್ತು ಹೆಸರುಬೇಳೆ ಎರಡನ್ನೂ ಸಹ ನಾನು ಒನ್ ಅವರು ನಾನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ ಫ್ರೆಂಡ್ಸ್. ನೀರಲ್ಲಿ ನೆನೆಸಿಟ್ಕೊಳ್ಳೋದ್ರಿಂದ ನಾವು ಓಪನ್ ಪಾತ್ರೆಯಲ್ಲೇ ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ಇದು ಕುಕ್ ಆಗುತ್ತೆ. ನಾನು ಪಾತ್ರೆಯಲ್ಲೇ ಮಾಡ್ತಾ ಇದ್ದಿದ್ದ ಕಾರಣ ನಾನು ಹತ್ರದಲ್ಲೇ ಇದ್ದು ನೋಡ್ಕೊಳ್ತಾ ಇದ್ದೆ ಫ್ರೆಂಡ್ಸ್. ಯಾಕಂದರೆ ದೇವರಿಗೆ ನೈವೇದ್ಯ ಮಾಡಲಿಕ್ಕೆ ಅಂತ ಮಾಡ್ತಾ ಇರೋದು, ಯಾವುದೇ ಕಾರಣಕ್ಕೂ ತಳ ಹಿಡಿಬಾರ್ದು ಅಲ್ವಾ. ಹಾಗಾಗಿ ನಾನು ಹತ್ರದಲ್ಲೇ ಇದ್ದು ನಾನು ಆಗಾಗ ತಿರುಗಿಸ್ಕೊಡ್ತಾನೇ ಇದ್ದೆ. ನಾನು ಚೆಕ್ ಕೂಡ ಮಾಡ್ತಾ ಇದ್ದೆ ಆಗಾಗ, ಅಕ್ಕಿ ಎಲ್ಲ ಬೆಂದು ಬೇಯ್ತಾ ಇಲ್ವಾ ಅನ್ನೋದು ಕೂಡ ನಾನು ನೋಡ್ಕೊಳ್ತಾ ಇದ್ದೆ. ಬೆಲ್ಲನ ನಾನು ಸಪ್ರೇಟಾಗಿ ಕರಗಿಸ್ಕೊಂಡು ಬೆಲ್ಲನೂ ಕೂಡ ಹಾಕ್ಕೊಂಡು ನೋಡ್ತಾ ಇರಬಹುದು. ಪೊಂಗಲ್ಗೆ ನಾನು ಒಗ್ಗರಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಒಗ್ಗರಣೆ ಮಾಡಿಕೊಂಡು ಗೋಡಂಬಿ, ದ್ರಾಕ್ಷಿ ಮತ್ತು ಒಣ ಕೊಬ್ಬರಿನ ತುಪ್ಪದಲ್ಲಿ ಹುರ್ಕೊಂಡು ನಾನು ಮತ್ತು ಮೇಲ್ಗಡೆ ಇನ್ನೂ ಸ್ವಲ್ಪ ಇನ್ನೊಂದೆರಡು ಸ್ಪೂನು ತುಪ್ಪನ ಕೂಡ ಹಾಕ್ಕೊಂಡು ನಾನು ಇದನ್ನು ನೀಟಾಗಿ ಒಗ್ಗರಣೆ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ನಮ್ಮ ಸ್ವೀಟ್ Pongal ರೆಡಿಯಾಗಿದೆ ಫ್ರೆಂಡ್ಸ್. ಪೊಂಗಲಂತೂ ಮನೆ ತುಂಬ ಘಮ ಘಮ ಅಂತ ತುಂಬ ಒಳ್ಳೆ ಪರಿಮಳ ಪರಿಮಳ ಬರ್ತಾಯಿತ್ತು. ಏನೇ ಇದ್ದರೂ ದೇವರಿಗೆ ಅಂತ ನೈವೇದ್ಯಕ್ಕೆ ಅಂತ ಮಾಡುವಾಗ ಅದರ ರುಚಿನೇ ಬೇರೆ ಥರನೇ ತುಂಬಾ ಸ್ಪೆಷಲಾಗಿ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಈಗ ನಾನು ಅದು ಆಗ್ತಿದ್ದ ಹಾಗೆ ಖಾರ ಪೊಂಗಲ್ನ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಖಾರ ಪೊಂಗಲ್ನ ನಾನು ಕುಕ್ಕರಲ್ಲೇ ಡೈರೆಕ್ಟಾಗಿ ಮಾಡ್ಕೊಂಬಿಟ್ಟೆ. ಹಾಗಾಗಿ ನನಗೆ ಇದು ಸ್ವಲ್ಪ ಮಾಡ್ಕೊಳ್ಳಿಕ್ಕೆ ಈಸಿನೇ ಆಯಿತು. ಖಾರ Pongal ರೆಡಿ ಮಾಡಿಕೊಂಡು ಈಗ ಗೋಡಂಬಿ ಮತ್ತು ಮೆಣಸು, ಜೀರಿಗೆ, ಕರ್ಬೇವಿನ ಸೊಪ್ಪು ಇದೆಲ್ಲ, ಇಂಗು ಇದೆಲ್ಲ ಹಾಕ್ಕೊಂಡು ನಾನು ಒಗ್ಗರಣೆ ಮಾಡಿಕೊಂಡು ಪೊಂಗಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ಲ, ಇದು ದೇವರಿಗೆ ಅಂತಲೇ ಮಾಡೋದ್ರಿಂದ ಇದನ್ನು ಯಾವ್ದು ಕೂಡ ನಾವು ಟೇಸ್ಟ್ ಮಾಡಿ ನೋಡೋ ಹಾಗಿರಲಿಲ್ಲ. ಆದರೂ ಕೂಡ ಎಲ್ಲದು ಪರ್ಫೆಕ್ಟಾಗಿ ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನಿಮ್ಮ ಮನೆಗಳಲ್ಲಿ ಹೇಗೆ ಹಬ್ಬದ ಆಚರಣೆ ಮಾಡಿದ್ರಿ ಅಂತ ನೀವು ಕೂಡ ಕಮ್ ಪೊಂಗಲೆಲ್ಲ ಆದಮೇಲೆ ನಾನು ದೇವರಿಗೆ ಕೂಡ ಎಲ್ಲನೂ ಕೂಡ ನೈವೇದ್ಯ ತಂದಿಟ್ಟಿದ್ದೀನಿ. ನೀವು ನೋಡ್ತಾ ಇರಬಹುದು, ಕಡಲೆಕಾಯಿ ಮತ್ತು ಅವರೆಕಾಯಿ ಮತ್ತು ಕಬ್ಬು, ಗೆಣಸು, ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಪ್ರತಿಯೊಂದನ್ನು ಕೂಡ ನಾವು ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ಹಸುಗೆ ಕೂಡ ನಾವು ಕರ್ಕೊಂಡು ಬಂದು ಹಸುಗೂ ಕೂಡ ತಿನ್ನಿಸ್ತಾ ಇದ್ದೀವಿ. ನೋಡ್ತಾ ಇರಬಹುದು, ನಮ್ಮ ಯಜಮಾನ್ರು ಬಾಳೆಹಣ್ಣ ಕೊಡ್ತಾಯಿದ್ರು. ಬಾಳೆಹಣ್ಣ ತೋರಿಸಿ ಹಸುನ ಕರ್ಕೊಂಡು ಬಂದರು. ಹಸುನ ಕರ್ಕೊಂಬಂದು ಹಸು ಪೂಜೆ ಎಲ್ಲ ಮಾಡಿ ನಾವು ನಂತರ ನಾವು ಹಸುಗೂ ಕೂಡ Pongal, ಅವರೆಕಾಯಿ, ಗೆಣಸು ಇದನ್ನೆಲ್ಲ ಕೂಡ ನಾವು ಕೊಟ್ವಿ. ಹಸುನ ಆ ಕಡೆ ಈ ಕಡೆ ಹೋಗದೆ ಇರಂಗೆ ನೋಡ್ಕೊಳ್ತಾನೆ ಇದ್ವಿ ಫ್ರೆಂಡ್ಸ್. ಅದು ಒಂಚೂರು ಕೊಡೋದು ನಿಲ್ಲಿಸಿದ ತಕ್ಷಣ ಅದು ಮತ್ತೆ ರಿಟರ್ನ್ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತು. ಹಾಗಾಗಿ ನಾನು ಒಳಗಡೆಯಿಂದ ತರೋ ತನಕನೂ ಸ್ವಲ್ಪ ನೋಡ್ಕೊತಾ ಇರಬೇಕಾಯ್ತು. ನೋಡ್ತಾ ಇದ್ದೀರಲ್ಲ, ಎಲ್ಲರೂ ಸೇರಿಕೊಂಡು ಹಸುಗೆ ನಾವು ಪೊಂಗಲ್ನ ತಿನ್ನೋದಕ್ಕೆ ಕೊಟ್ವಿ. ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾ ಇತ್ತು ಅಂದರೆ ಹಸು ಕೂಡ ಓ ಟೇಸ್ಟಿಯಾಗಿದೆ ಅನ್ನೋ ರೀತಿ ಎಂಜಾಯ್ ಮಾಡಿಕೊಂಡು ನಿಧಾನಕ್ಕೆ ತಿಂತಾ ಇತ್ತು. ನಾವು ಎಲ್ಲಿ ಬಿಸಿ ಇದೆಯೋ ಏನೋ ಅಂತ ಅಂದ್ಕೊಂಡ್ವಿ, ಯಾಕಂದರೆ ಆಗಿನೂ ಜಸ್ಟ್ ಆಗಿತ್ತು Pongal, ಬಿಸಿ ಇದೆಯೇನೋ ಅಂತ ಅಂದ್ಕೊಂಡು ನೋಡಿ ಕೊಡ್ತಾಯಿದ್ವಿ. ಆದರೂ ಕೂಡ ಅದು ಅಲ್ಲ, ಬಿಸಿ ತಣ್ಣಗೆ ಆಗಿತ್ತು ಆಗಿತ್ತು. ಅದು ಎಂಜಾಯ್ ಮಾಡ್ಕೊಂಡು ನಿಧಾನಕ್ಕೆ ತಿಂತಾಯಿತ್ತು. ಅದೆಲ್ಲೂ ಏನು ಒಂದು ಚೂರು ಕೂಡ ಬಿಡದೆ ಬಾಳೆ ಎಲೆಯನ್ನು ಕೂಡ ಪೂರ್ತಿಯಾಗಿ ತಿಂದು ಖಾಲಿ ಮಾಡಿತ್ತು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಹಬ್ಬಗಳು ಒಂದೊಂದು ಹಬ್ಬನೂ ನಾವು ಒಂದೊಂದು ರೀತಿ ಆಚರಿಸ್ತೀವಿ. ಅದರಲ್ಲೂ ಕೂಡ ಎಷ್ಟು ಖುಷಿ ಇರುತ್ತೆ ಅಲ್ವಾ. ಬೆಳಗ್ಗೆ ಬೇಗ ಎದ್ದು ಆ ಪ್ರಿಪ್ರೇಷನ್ ಮಾಡಿದ್ದು, ಆ ಸ್ಟ್ರೈನ್ ಕೂಡ ನಮಗೆಲ್ಲೂ ಕಾಣಲ್ಲ ಹಬ್ಬಗಳು ಚೆನ್ನಾಗಾದಾಗ ಅಲ್ವಾ. ನಿಮ್ಮ ಮನೆಗಳಲ್ಲಿ ಹಬ್ಬಗಳು ಹೇಗೆ ಮಾಡಿದ್ರಿ ಅನ್ನೋದನ್ನ ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like, share and subscribe ಮಾಡೋದು ಮರಿಲೇಬೇಡಿ ಫ್ರೆಂಡ್ಸ್. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಅಥವಾ ಒಂದು ಬ್ಲಾಗ್ ಜೊತೆಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂತ ಹೇಳ್ತಾ thank you, bye bye.